ಯಾರ್ಯಾರ ಜೊತೆ ಅವ್ರ ಜೊತೆ ಆ ಪಕ್ಷದವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ ನಮ್ಗೆ.
ಮೂಡಿಗೆರೆ ಬಿಜೆಪಿ ಮುಖಂಡರ ಸಸ್ಪೆಂಡ್ ಪ್ರಕರಣ ಬಿಸಿ ತುಪ್ಪವಾದ ಪುಟ್ಟಣ್ಣ ಭರತ್ ಸಸ್ಪೆಂಡ್ ವಿಚಾರ. ಪುಟ್ಟಣ್ಣ ಬೆಂಬಲಿಗರು ರೆಬಲ್ ರೆಬಲ್ ರೆಬಲ್. ಪಡದೂರು ಪುಟ್ಟಣ್ಣ ಮನೆಯಲ್ಲಿ ಬೆಂಬಲಿಗರ ಸಭೆ. ಹೊಂದಾಣಿಕೆ ಮಾಡಿಕೊಳ್ಳುವ ನಾಯಕರ ಬಗ್ಗೆ ಆಕ್ರೋಶ. ಅಮಾನತು ಆದೇಶ ಕೂಡಲೇ ವಾಪಸ್ ಪಡೆಯಿರಿ. ಜಿಲ್ಲಾಧ್ಯಕ್ಷರಿಗೆ ಗಡುವು ನೀಡಿದ ಪುಟ್ಟಣ್ಣ ಬೆಂಬಲಿಗರು, ಇಲ್ಲದಿದ್ರೆ ಮುಂದೆ ಆಗುವ ಅನಾಹುತ ಎದುರಿಸಿ. ಶನಿವಾರದವರೆಗೆ ಸಮಯ ಕೇಳಿದ ದೇವರಾಜ್ ಶೆಟ್ಟಿ. ಸಸ್ಪೆಂಡ್ ಹಿಂಪಡೆಯದಿದ್ರೆ ಬಿಜೆಪಿ ಕಚೇರಿ ಮುತ್ತಿಗೆ. ಸಾವಿರಾರು ಬೆಂಬಲಿಗರೊಂದಿಗೆ ಕಚೇರಿ ಮುತ್ತಿಗೆಗೆ ಪ್ಲಾನ್. ಸೋಮವಾರ ಮೂಡಿಗೆರೆ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕಲು ತಯಾರಿ. ಆ ಬಳಿಕ ಬುಧವಾರ ಬೆಂಗಳೂರು ಚಲೋ ನಡೆಸಲು ಸಿದ್ಧತೆ. ಏನೋ ಮಾಡಲು ಹೋಗಿ ಎಡವಟ್ಟು ಮಾಡಿಕೊಳ್ತಾ ಜಿಲ್ಲಾ ಬಿಜೆಪಿ. ಸಸ್ಪೆಂಡ್ ವಿಚಾರವನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವ ಮುಖಂಡರು ಶಕ್ತಿ ಪ್ರದರ್ಶಿಸಿ ಅಮಾನತು ಮಾಡಿದವರ ಮುಂದೆ ತೊಡೆ ತಟ್ಟಲು ನಿರ್ಧಾರ.
ಹೊಂದಾಣಿಕೆ ಮಾಡಿಕೊಳ್ಳುವ ಮೂಡಿಗೆರೆ ನಾಯಕರ ಬಗ್ಗೆ ಪುಟ್ಟಣ್ಣ ಬೆಂಬಲಿಗರು ರೆಬೆಲ್ ಆಗಿದ್ದಾರೆ. ಇಂದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಪಡದೂರಿನ ಅನುಕುಮಾರ್ ಮನೆಯಲ್ಲಿ ಸಭೆ ಸೇರಿದಂತಹ ಬಿಜೆಪಿ ಮುಖಂಡರು ಅಪಾರ ಸಂಖ್ಯೆಯ ಪುಟ್ಟಣ್ಣ ಬೆಂಬಲಿಗರು ಸಭೆ ನಡೆಸಿದ್ರು. ನಿನ್ನೆ ಪುಟ್ಟಣ್ಣ ಹಾಗೂ ಕನ್ನಹಳ್ಳಿ ಭರತ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದನ್ನ ವಿರೋಧಿಸಿ ಇಂದು ಸಭೆ ನಡೆಸಲಾಯಿತು. ಕೂಡಲೇ ಅಮಾನತು ಆದೇಶವನ್ನ ನೀವಾಗಿಯೇ ಹಿಂಪಡೆಯಬೇಕು, ಇಲ್ಲ ಮುಂದುವರಿಸ್ತೀರಾ, ಆಗಲಿ ಅದನ್ನು ನೋಡೇ ಬಿಡೋಣ ಅಂತ ಸಭೆ ಸೇರಿದ ಮುಖಂಡರು ಪುಟ್ಟಣ್ಣ ಬೆಂಬಲಿಗರು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಅವರಿಗೆ ಸವಾಲು ಹಾಕಿದ್ರು. ಬಿಜೆಪಿ ಯಾರಪ್ಪನ ಮನೆ ಸ್ವತ್ತಲ್ಲ, ನಮ್ಮ ನಿಮ್ಮೆಲ್ಲರ ಆಸ್ತಿ. ನಿಮ್ಮ ಜೊತೆ ಅಧಿಕಾರ ಇರಬಹುದು, ಆದರೆ ನಮ್ಮ ಜೊತೆ ಜನ ಬೆಂಬಲ ಇದೆ ಅಂತ ಕಿಡಿಕಾರಿದ್ರು. ಇನ್ನು ಇದೇ ವೇಳೆ ಪಕ್ಷಕ್ಕಾಗಿ ದುಡಿದ ಮುಖಂಡರಿಗೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದ್ರು ಮೂಡಿಗೆರೆಯಲ್ಲಿ ನಾಯಕರು ಅಂತ ಅನ್ನಿಸ್ಕೊಂಡವರು ಗಪ್ಚುಪ್ಪಾಗಿರೋದು ಎಷ್ಟು ಸರಿ ಅಂತ ಆಕ್ರೋಶ ಹೊರಹಾಕಿದ್ರು. ಒಟ್ನಲ್ಲಿ ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಬಿಜೆಪಿ ಮುಖಂಡರಾದ ಅನುಕುಮಾರ್ ಹಾಗೂ ಕನ್ನಹಳ್ಳಿ ಭರತ್ ಅವರನ್ನ ಸಸ್ಪೆಂಡ್ ಮಾಡಿರೋದು ಚಿಕ್ಕಮಗಳೂರು ಬಿಜೆಪಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಎರಡೂ ಕಡೆಯವರಿಗೆ ಇದೀಗ ಪ್ರತಿಷ್ಠೆಯ ಪ್ರಶ್ನೆಯಾಗಿದ್ದು, ಈ ಸಸ್ಪೆಂಡ್ ಗೇಮ್ನಲ್ಲಿ ಯಾರ ಕೈ ಮೇಲಾಗತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಇನ್ನು ಸಭೆಯಲ್ಲಿ ಶಿವೇಗೌಡ, ಭರತ್, ಬಾಳೂರು ಸುದರ್ಶನ್, ಸುರೇಂದ್ರ, ಮನೋಜ್, ಪ್ರಸನ್ನ ಮುಗ್ರಹಳ್ಳಿ, ಸುನಿಲ್ ನಿಡುಗೋಡು, ದೇವರುಂದ ರಮೇಶ್, ಕೊಟ್ಟಿಗೆಹಾರ ಸಂಜಯ್ ಸೇರಿದಂತೆ ಅನೇಕ ಮುಖಂಡರು, ಕಾರ್ಯಕರ್ತರು, ಪುಟ್ಟಣ್ಣ ಬೆಂಬಲಿಗರು ಹಾಜರಿದ್ದು ಅಮಾನತು ಮಾಡಿದವರಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದರು.
ಅಥವಾ ಬರತ್ತು ಅಥವಾ ನಾವು ಯಾರು ಕೇಳೋದಲ್ಲ.
ತಾಲೂಕು ತಾಲೂಕ್ ಕಮಿಟಿ ಅಂತ ಒಂದಿದೆ ಇದರಲ್ಲಿ ಮೂಡಿಗೆರೆ ತಾಲೂಕಲ್ಲಿ ತಾಲೂಕ್ ಕಮಿಟಿ ಅಂತಿದ್ದ, ಅವ್ರು ಕೇಳ್ಬೇಕು ಫಸ್ಟ್, ನಿಂತ್ಕೋಬೇಕು. ಅವರು ಬಂದು ಅವ್ರು ಪ್ರಶ್ನೆ ಮಾಡಲಿಲ್ಲ. ಯಾಕೆ ಇದ್ರ ಒಳಮರ್ಮ ಏನು ಅಂತ ಗೊತ್ತಿಲ್ಲ. ಯಾರ್ಯಾರ ಜೊತೆ ಅವ್ರ ಜೊತೆ ಆ ಪಕ್ಷದವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ. ಇವತ್ತು ಭಾಳಷ್ಟು ಜನ ಅವ್ರ ಹತ್ರ ಚೆನ್ನಾಗಿದ್ದಾರೆ, ನಮ್ಗೆ ಯಾರ್ದು ಹೆಸರು ಹೇಳಕ್ ಹೋಗಲ್ಲ. ಇವತ್ತು ನಯಮ ನಯನ ಮೋಟಮ್ನ ಹತ್ರ ನಿಷ್ಠೆ ಮಾಡ್ಕೋಬಾರ್ದು ಅಂತ ಉದ್ದೇಶದಿಂದ ಅದನ್ನ ತಡೆದ್ರು. ಅಷ್ಟೊಂದು ಖರ್ಚು ಮಾಡಿ ಮಾಡೋ ಅಂತ ಅಗತ್ಯ ಇತ್ತ? ಯಾವ ನಂಬಿಕೆ ಮಾಡಿ ಇಟ್ಕೊಂಡು ಅವ್ರ ಜೊತೆ ನಾವು ಇನ್ನೂ ಹಿಂದೆ ಹಿಂದೆ ಅವ್ರನ್ನ ನಾಯಕರು ಅಂತ ಹೇಳ್ಕೊಂಡು ಅವ್ರ ಹಿಂದ್ಗಡೆ ನಾವು ಇನ್ನೂ ಹೋಗ್ಬೇಕಾ? ಲಾಸ್ಟಿಗೆ ಎಲ್ಲರೂ ನಮ್ಮ ಹಿಂದ್ಗಡೆಯಿಂದ ಚೂರಿ ಹಾಕಿಸ್ತಾರೆ. ಇವೆಲ್ಲ ಚೂರಿ ಹಾಕಿರೋ ವಿಚಾರನೆ. ಚೂರಿ ಹಾಕಿರೋದು ಎದುರಿಕೆ ತಡ್ಕೋಬೋದು, ಆದ್ರೆ ಮೈಗೆ ನೋವಾದ್ರೂ ತಡ್ಕೋಬೋದು, ಮನ್ಸಿಗೆ ನೋವಾದ್ರೂ ತಡ್ಕೊಳಕ್ಕಾಗಲ್ಲ. ಆಗಿಲ್ಲ ಅವತ್ತು ಪುಟ್ಟಣ್ಣ ಗೊತ್ತಿ ಧೈರ್ಯವಾಗಿದ್ದಾನೆ. ಯಾಕಂದ್ರೆ ಅವತ್ತು ಮುಂದುವತ್ತ ಮುಂದಾಳತ್ವ ತಗೊಂಡು ಇಲ್ಲೆಲ್ಲ ಮೀಟಿಂಗ್ ಮಾಡಿ ಅವ್ನ ಸ್ವಂತ ದುಡ್ಡು ಖರ್ಚು ಮಾಡಿ ಎಲ್ಲ ಸಂಘಟನೆ ಮಾಡಿ ತಂದು ಯಾರಿಗೆ ಮಾಡ್ದ? ಹಿಂದುತ್ವಕ್ಕೋಸ್ಕರ ಮಾಡ್ದ, ಭಾರತೀಯ ಜನತಾ ಪಕ್ಷಕ್ಕೋಸ್ಕರ ಮಾಡ್ದ, ಏನು ಅವನ ಮನೆಗೋಸ್ಕರ ಮಾಡಲಿಲ್ಲ. ಇವತ್ತು ನಾವು ಈ ಮಾತನ್ನ ಹೇಳಿ ಅವನಿಗೆ ಧೈರ್ಯ ತುಂಬಬೇಕು, ನಾವಿದೀವಿ ಹೆದರ್ಬೇಡ ನೀನು ಅಂತ. ನಾವು ಇಷ್ಟು ಜನ ಯಾಕೆ ಬಂದಿದೀವಿ ಅಂತಂದ್ರೆ ನಿನಗೆ ಭರತ್ಗೆ ಮತ್ತು ಪುಟ್ಟಣ್ಣಗೆ, ನಿನಗೆ ನಾನು ಮುಂಚೆನೇ ಒಂದು ಮಾತು ಹೇಳಿದೆ, ನಿನಗಲ್ಲ ನಮ್ಮೆಲ್ಲರಿಗೂ ಆಗಿರ್ತಕ್ಕಂಥದ್ದು. ಕೊನೆಯವರೆಗೂ ನಾನು ಒಂದು ಮಾತ್ರ ಹೇಳ್ತಿದ್ದೀನಿ, ಪ್ರಾಮಾಣಿಕವಾಗಿ ನಾವು ಇವತ್ತು ಏನು ಜನ ಸೇರಿದೀವಿ, ನಾಳೆ ನೂರು ಜನ ಕಮ್ಮಿ ಹೆಚ್ಚು ಕಮ್ಮಿ ಆಗ್ಬೋದು, ಆದ್ರೆ ಒಂದೇ ನಿಲುವು, ಅವ್ರನ್ನ ಇಲ್ಲ ತಕ್ಷಣದಿಂದಲೇ ಅದನ್ನ ವಿಡ್ರಾ ಮಾಡ್ಕೋಬೇಕು, ಸಸ್ಪೆಂಡ್ ಮಾಡಿರೋದನ್ನ. ಇಲ್ಲ ಮುಂದುವರಿಸ್ತೀರಾ ಆಗ್ಲಿ ನೋಡೋಣ, ನಾವೇನ್ ಬೇರೆ ಪಾರ್ಟಿಗೆ ಹೋಗ್ಬೇಕು ಇನ್ನೊಂದಕ್ಕಂತಲ್ಲ, ಅಂತ ಕಾಲ ಬಂದಾಗ ಎಲ್ಲ ಕೂತ್ಕೊಂಡು ಎಲ್ಲರೂ ಒಟ್ಟಿಗೆ ಸೇರಿ ಚರ್ಚೆ ಮಾಡೋಣ, ನೋಡೋಣ ಅವತ್ತಿನ ಸಂದರ್ಭ ಹೆಂಗಿರುತ್ತೆ ಅಂತೇಳಿ. ಇವತ್ತು ನಾವು ಈಗ ಏನ್ ನಿಲುವು ತಗೊಂಡಿವಿ, ಈ ತರ ಪ್ರತಿಯೊಬ್ಬರು ಇದೇ ತರ ನಮ್ಮ ಪುಟ್ಟಣ್ಣ ಇಕ್ಕಂತಲ್ಲ, ನಮ್ಮ ನಮ್ಮೆಲ್ಲರಿಗೂ ಇದಾಗಿರ್ತಕ್ಕಂಥ ಒಂದು ಅನ್ಯಾಯ ಅಂತೇಳಿ ಅದನ್ನ ಖಂಡಿಸಿ ನಾವೆಲ್ಲರೂ ಅವ್ರ ಜೊತೆ ಇರೋಣ ಅಂತ ಹೇಳ್ತಾ ಮುಂದಿನ ದಿನದಲ್ಲಿ ಕೂತ್ಕೊಂಡು ಇನ್ನೊಂದು ನಾನು ಅತ್ತೆ ಮತ್ತೆಲ್ಲ ಎಲ್ಲರಿಗೂ ಹೇಳಿದ್ದೀನಿ ನಾಯಕರುಗಳಿಗೆಲ್ಲವ, ಒಂದು ಇಡೀ ತಾಲೂಕಿನಲ್ಲಿ ಎಮ್ಮಕ್ಕಿ ಗಿರೀಶ್ ಬೇರೆ ಬೇರೆ ನಾಯಕರುಗಳಿದೆ, ಬೇರೆ ಬೇರೆ ಹೋಬಳಿಯವರು, ಅವರೆಲ್ಲ ಸೇರಿಸಿ ಒಂದು ಸಮಾವೇಶನ ಮಾಡೋಣ. ಮಾಡ್ಕೊಂಡು ಎಲ್ಲರ ರೈತ ಭವನನ ಅಥವಾ ಜೆ ಸಿ ಅಲ್ಲ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ. ನಾವು ಯಾರ ಮನೆ ಆಸ್ತಿಗೆ ಯಾರ ಮನೆ ಇದಕ್ಕೋಸ್ಕರ ನಾವು ಚರ್ಚೆ ಮಾಡ್ತಾ ಇಲ್ಲ. ನಾವು ಮೂವತ್ತು ಮೂವತ್ತೈದು ವರ್ಷದಿಂದ ಆ ಪಕ್ಷಕ್ಕೋಸ್ಕರ ದುಡ್ದಿದ್ದೀವಿ. ಇದು ನಮ್ದು ಆಸ್ತಿ. ಭಾರತೀಯ ಜನತಾ ಪಕ್ಷ ಅನ್ನೋದು ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ, ನಮ್ಮ ನಿಮ್ಮೆಲ್ಲರ ಆಸ್ತಿ ಅದು. ಯಾರಿಗೋಸ್ಕರ ನಾವು ಇದು ಮಾಡ್ಬೇಕು ಅಂತ ಏನಿದಿಲ್ಲ, ಆಯ್ತಾ? ಹಂಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಇದನ್ನ ಇಲ್ಲಿಗೆ ಕೈ ಬಿಟ್ಟು ಇವತ್ತು ಹೋಗಿದ್ವಲ್ಲ ಅಂತ ಯಾರೂ ಆ ಥರ ಮನಸ್ಸನ್ನ ಹಿಂದಕ್ಕೆ ತಗೋಬೇಡಿ. ನಾವು ಒಂದು ಹೆಜ್ಜೆ ಮುಂದಿಟ್ಟ ನಾನು ಮಾತಾಡ್ತೀನಿ. ಏನ್ ನಮ್ಗೆ ಯಾರ ಮೇಲೆ ಹೆದರಿಕೆ ಇಲ್ಲ. ಜಿಲ್ಲಾಧ್ಯಕ್ಷ ಹತ್ರನೂ ಮಾತಾಡ್ತೀವಿ. ಮ್ಯಾಮ್ ನಮ್ಗೆ ಯಾಕೆಂದ್ರೆ ಸಾಲ್ವೇಷನ್ ಬೇಕೀಗ. ಮುಂದಿನ ದಿನದಲ್ಲಿ ನೋಡೋಣ.
ಹಾಗಾಗಿ ಎಲ್ಲ ಕಾರ್ಯಕರ್ತರಿಗೂ ಒಂಥರ ಮನದಟ್ಟು ಮಾಡಿಕೊಟ್ಟಿದ್ದೀನಿ. ನಂಗೆ ಇಷ್ಟು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನಾನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೂ ಮತ್ತೆ ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ನನ್ನ ಕಾರ್ಯಕರ್ತ ಬಂಧುಗಳಿಗೆ ನಾನು ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ karnataka.
ಇದು public impact, ಜನಶಕ್ತಿಯೇ ನಿರ್ಣಾಯಕ.